ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋದ ಟಾಪಿಕ್ ಪ್ರಕೃತಿ ನಿಯಮಗಳು. ಪ್ರಕೃತಿಯಲ್ಲಿ ನಡೆಯ ನಡೆಯುತ್ತಿರುವಂತಹ ಪ್ರಕ್ರಿಯೆಗಳು ನಮ್ಮ ಜೀವನದಲ್ಲಿ ಮುಂದಿನ ಭವಿಷ್ಯದಲ್ಲಿ ನಮ್ಮ ಸ್ಥಾನ ಮಾನ ಉನ್ನತ ಇರಬೇಕಾದ್ರೆ, ನಮ್ಮ ಪದವಿ ಉನ್ನತ ಇರಬೇಕಾದ್ರೆ, ಸಂಪದ್ಭರಿತ ಜೀವನವನ್ನು ನಾವು ಅನುಭವಿಸಬೇಕಾದ್ರೆ, ಅಂತಹ ಸಂದರ್ಭವನ್ನು ನಾವು ಗಳಿಸ್ಕೊಳ್ಳಿಕ್ಕೆ ಪ್ರಕೃತಿ ನಮಗೆ ಯಾವೆಲ್ಲ ವಿಚಾರಗಳನ್ನು ತಿಳಿಸುತ್ತೆ, ಯಾವುದೆಲ್ಲ ಮಾಹಿತಿಗಳು ನಮ್ಮ ಬಳಿ ಇದ್ದರೆ ಅದು ಸುಲಭ ಆಗುತ್ತೆ, ಉತ್ತಮ. ಇದನ್ನು ಈ ವಿಚಾರಗಳನ್ನು ಈ ವಿಡಿಯೋದ ಮೂಲಕ ಆದಷ್ಟು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು ಸಮೃದ್ಧ ಬರ ಭರಿತವಾದ ಜೀವನ ನಡೆಸಬೇಕಾದ್ರೆ, ಅಂದರೆ ವಿದ್ಯೆ, ಸಂಪತ್ತು, ಆರೋಗ್ಯ, ನೆಮ್ಮದಿ, ಒಳ್ಳೆಯ ಜನರು ನಮ್ಮ ಸುತ್ತಮುತ್ತ, ಇದೊಂದು ಸಂಪದ್ಭರಿತವಾದ ಜೀವನ. ಹಾಗೆ ಸಮಾಜದಲ್ಲಿ ಒಂದು ನಾವು ಇಚ್ಛೆ ಪಡುವಂತಹ ಒಂದು ಅಧಿಕಾರಯುತವಾದ ಸ್ಥಾನ, ಶ್ರೇಷ್ಠ ಪದವಿ, ಇಂತಹದ್ದೆಲ್ಲ ಸಿಗಬೇಕಾದ್ರೆ, ಇಂತಹ ಸಂಪದ್ಭರಿತ ಜೀವನ ಬೇಕಾದರೆ ಪ್ರಕೃತಿ ಕೊಟ್ಟಂತಹ ನಿಯಮಗಳು ನಮ್ಮ ಸಂಸ್ಕಾರಗಳು. ಕಾಯ, ವಾಚ, ಮನಸ, ನಾವು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ನಾವು ಅದರಲ್ಲಿ ಶುದ್ಧತೆ ಇದ್ದಾಗ, ನಾವು ಆಡುವ ಪ್ರತಿಯೊಂದು ಮಾತು ಶುದ್ಧತೆ ಇದ್ದಾಗ, ಹಾಗೆ ನಾವು ಮಾಡುವಂತಹ ಆಲೋಚನೆಗಳಲ್ಲಿ ಶುದ್ಧತೆ ಇದ್ದಾಗ, ಹಾಗೆ ಅದರ ಹಿಂದಿನ ಉದ್ದೇಶ ಕೂಡ ಪ್ಯೂರ್ ಆಗಿದ್ದಾಗ ಅದಕ್ಕೆ ಪ್ರಕೃತಿ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ. ಸೊ ಈ ಗುಣಗಳು ಪ್ರತಿಯೊಂದು ಮನುಷ್ಯನಲ್ಲಿದ್ದಾಗ ಅವನಿಗೆ ಆದಷ್ಟು ಬೇಗ ಅವಕಾಶಗಳು ಹಾಗೂ ಸಫಲತೆಯ ಬಾಗಿಲು ತೆಗೆ ತೆರೆಯುತ್ತೆ. ಎರಡನೆಯದಾಗಿ ನಾವು ಮಾಡುವಂತಹ ಕರ್ಮಗಳು. ಪ್ರತಿಯೊಬ್ಬರು ಏನಾದರೂ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೆ ಪ್ರಕೃತಿ ಒಂದೊಂದು ರೀತಿಯ ಕರ್ಮಗಳು, ಒಂದೊಂದು ರೀತಿಯ ಜವಾಬ್ದಾರಿಯನ್ನು, ಕರ್ತವ್ಯಗಳನ್ನು ಕೊಟ್ಟಿರುತ್ತೆ. ಆ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು ಅಂತ ಪ್ರಕೃತಿ ಹೇಳುತ್ತೆ. ಅಲ್ಲದೆ ದಿನನಿತ್ಯದ ಕೆಲಸಗಳಲ್ಲಿ ನಾವು ಮಾಡುವಂಥ ಬೇರೆ ಬೇರೆ ರೀತಿಯ ವ್ಯವಹಾರಗಳು, ಒಂದು ಯಾವುದೋ ವಸ್ತುವನ್ನು ನಾವು ಖರೀದಿಸಿದಾಗ ಆ ವಸ್ತು ನಮ್ಮ ಹತ್ರ ಬರುತ್ತೆ, ಅದಕ್ಕೆ ಸರಿಯಾಗಿ ನಾವು ಅದರ ಬೆಲೆಯನ್ನು ಅವರಿಗೆ ಪೇ ಮಾಡಬೇಕು. ಇದು ಕ್ಲೀನ್ ಟ್ರಾನ್ಸಾಕ್ಷನ್, ಇದು ಒಂದು ಕರ್ಮವನ್ನು ಕ್ಲೋಸ್ ಮಾಡಿದ್ದು. ಅಕಸ್ಮಾತ್ ವಸ್ತುವನ್ನು ಪಡೆದುಕೊಂಡು ಅದಕ್ಕೆ ಸರಿಯಾದ ಹಣವನ್ನು ವಾಪಸ್ ಕೊಡದೇ ಇದ್ದಾಗ ಅಲ್ಲಿ ಒಂದು ಹೊಸ ಕರ್ಮದ ಲೆಕ್ಕಾಚಾರ ಆರಂಭ ಆಗುತ್ತೆ. ಸೊ ಪ್ರಕೃತಿ ಹೇಳುವಂಥದ್ದು ಯಾವುದೇ ನಿಮ್ಮ ಟ್ರಾನ್ಸಾಕ್ಷನ್ ಇರ್ಬೋದು, ಅದನ್ನೆಲ್ಲ ಅಚ್ಚುಕಟ್ಟಾಗಿ ಕಂಪ್ಲೀಟ್ ಮಾಡಿಬಿಡಿ, ಯಾವುದೇ ಲೆಕ್ಕವನ್ನು ಬಾಕಿ ಇಟ್ಕೊಳ್ಬೇಡಿ. ಎರಡನೇದಾಗಿ ಉದಾಹರಣೆ, ಭಾವನಾತ್ಮಕ ರೀತಿಯಾಗಿ ಕರ್ಮ ಮಾಡುವಂಥದ್ದು. ಅನಗತ್ಯವಾಗಿ ಇನ್ನೊಬ್ಬರ ಜೀವನದಲ್ಲಿ ಕೈ ಹಾಕಿ ಮೂಗು ತೂರಿಸಿ ಅದು ಅವರ ಬಗ್ಗೆ ಮಾತನಾಡುವಂಥದ್ದು ಇರ್ಬೋದು, ಅವರಿಗೆ ತಪ್ಪು ದಾರಿಯನ್ನು ತೋರಿಸುವಂಥದ್ದು ಇರ್ಬೋದು, ಅಥವಾ ಇನ್ನೊಬ್ಬ ವ್ಯಕ್ತಿಗೆ ವ್ಯಕ್ತಿಯ ಮನಸ್ಸಿಗೆ ನೋವಾಗುವಂತಹ ವಿಚಾರಗಳನ್ನು ಮಾತಾಡೋದು, ಇದೆಲ್ಲ ಹೊಸ ಕರ್ಮದ ಲೆಕ್ಕಾಚಾರವನ್ನು ಆರಂಭ ಮಾಡುತ್ತೆ. ಪ್ರಕೃತಿಯ ಪ್ರಕಾರ ಎಷ್ಟು ಕರ್ಮಗಳು ಕ್ಲೋಸ್ ಆಗಿರುತ್ತಾ ಆ ವ್ಯಕ್ತಿ ಅಷ್ಟೇ ಸ್ವತಂತ್ರವಾಗಿರ್ತಾನೆ, ಆರಾಮ್ ಆರಾಮವಾಗಿ ಶಾಂತಿಯುತವಾದ ಜೀವನವನ್ನು ಮಾಡ್ತಾನೆ. ಹಾಗೆ ಆ ವ್ಯಕ್ತಿಯ ಹತ್ರ ಯಶಸ್ಸು ಕೂಡ ಆದಷ್ಟು ಬೇಗ ಬರುತ್ತೆ. ಹಾಗೆ ಪ್ರಕೃತಿ ಬೇಕಾದಷ್ಟು ಬಾಗಿಲುಗಳನ್ನು, ಅವಕಾಶಗಳ ಬಾಗಿಲನ್ನು ಕೂಡ ಅವರಿಗೆ ಕೊಡುತ್ತೆ. ಮುಂದಿನ ನಿಯಮ ದೇಹಾಭಿಮಾನ. ನಾನೇ ಶ್ರೇಷ್ಠ ಅಂತ ಹೇಳುವಂತಹ ಮಾತನ್ನು ಬಿಟ್ಟು ನನ್ನ ಹಾಗೆ ಇತರರು ಕೂಡ ಎಲ್ಲರನ್ನೂ ಸಮಾನವಾಗಿ ನೋಡುವಂತಹ ದೃಷ್ಟಿಕೋನವನ್ನು ಯಾರು ಇಟ್ಕೊಳ್ತಾರೋ ಅವರಿಗೆ ಆದಷ್ಟು ಬೇಗ ಸಫಲತೆಯನ್ನು ಪ್ರಕೃತಿ ಕೊಡುತ್ತೆ. ಪ್ರಕೃತಿಯ ನಿಯಮಗಳಲ್ಲಿ ಮುಂದಿನ ನಿಯಮ ಪರಮಾತ್ಮನನ್ನು ಆದಷ್ಟು ಹೆಚ್ಚಾಗಿ ನೆನಪು ಮಾಡುವಂಥದ್ದು. ಪ್ರತಿ ಕ್ಷಣ ಪ್ರತಿ ಕೆಲಸಗಳಲ್ಲಿ ಶಕ್ತಿ, ಪರಮಾತ್ಮನ ಶಕ್ತಿಯನ್ನು ಇನ್ಕ್ಲೂಡ್ ಮಾಡಿಕೊಳ್ಳುವಂಥದ್ದು. ಸ್ಮಾರ್ಟ್ಫೋನ್ ಮಾ ಯೂಸ್ ಮಾಡುವವರಿಗೆ ಗೊತ್ತಿರುವ ಹಾಗೆ ಒಂದು ಉದಾಹರಣೆ ಕೊಡ್ತೇನೆ. ಯಾವ ಫೋನ್ನಲ್ಲಿ ಮೊಬೈಲ್ ಡೇಟಾ ಕನೆಕ್ಷನ್ ಇರುತ್ತಾ, ಯಾರು ನೆಟ್ವರ್ಕ್ ಜೊತೆಗೆ ಕನೆಕ್ಟ್ ಆಗಿರ್ತಾರ ಅವರ ಮೊಬೈಲ್ ಹೆಚ್ಚು ಸೂಕ್ತವಾಗಿ ಕೆಲಸ ಮಾಡುತ್ತೆ. ಅವರಿಗೆ ಆ ಮೊಬೈಲ್ನ ಲಾಭವನ್ನು ಹೆಚ್ಚು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ನಮ್ಮನ್ನು ಆ ಕ್ರಿಯೇಟರ್ ಪರಮಶಕ್ತಿಯ ಜೊತೆಗೆ ಜೋಡಿಸಿಕೊಂಡಾಗ ನಮ್ಮ ಕೆಲಸಗಳಲ್ಲಿ ಒಂದು ರೀತಿಯ ಸಕಾರಾತ್ಮಕ ಬದಲಾವಣೆ, ಒಂದು ರೀತಿಯ ಗ್ರೋತ್ ಅತ್ಯಂತ ಫಾಸ್ಟಾಗಿ ಆಗುತ್ತೆ. ನಮಗೆ ಒಂದು ಶಕ್ತಿಯನ್ನು ಕೂಡ ಅದು ಫೀಲ್ ಮಾಡಿಸುತ್ತೆ. ಪ್ರಕೃತಿಯಲ್ಲಿ ಆಗುವ ಬದಲಾವಣೆ ಬಗ್ಗೆ ಹೇಳ್ತಾ ಹೇಳ್ತಾ ಒಂದು ವರ್ಷದಲ್ಲಿರುವಂತಹ ಬೇರೆ ಬೇರೆ ತಿಂಗಳು ಬೇರೆ ಬೇರೆ ರೀತಿಯಲ್ಲಿ ಪ್ರಕೃತಿ ವರ್ತನೆ ಮಾಡುತ್ತೆ. ಮಾರ್ಚ್ ತಿಂಗಳಲ್ಲಿ ಪ್ರಕೃತಿಯ ವಾತಾವರಣ ಬಿಸಿಯಾಗಿದ್ದಲ್ಲಿ, ಹಾಗೆಯೇ ಆಗಸ್ಟ್ ತಿಂಗಳಲ್ಲಿ ಪ್ರಕೃತಿಯಲ್ಲಿ ಮಳೆ ಸುರಿತಾ ಇರುತ್ತೆ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರಕೃತಿ ಅತ್ಯಂತ ತಣ್ಣನೆಯಾಗಿ ತಂಪಾದ ಗಾಳಿ ಇರುತ್ತೆ ಅಲ್ವೇ. ಹಾಗೆ ಈ ಬೇರೆ ಬೇರೆ ತಿಂಗಳು ಸೇರಿ ಒಂದು ವರ್ಷ ಆಗುತ್ತೆ. ಹಾಗೆಯೇ ನಾವಿರುವಂತಹ ಈಗಿನ ಯುಗ ಕಲಿಯುಗ, ಬೇರೆ ಯುಗಗಳು ದ್ವಾಪರ ಯುಗ ಹಾಗೂ ತ್ರೇತಾಯುಗ ಹಾಗೂ ಸತ್ಯಯುಗ ಇವೆಲ್ಲ ಸೇರಿ ಒಂದು ಕಲ್ಪ ಆಗುತ್ತೆ ಬರುತ್ತೆ. ಹೇಗೆ ಒಂದು ವರ್ಷದ ನಂತರ ಇನ್ನೊಂದು ವರ್ಷ ಬರುತ್ತೋ ಅದೇ ರೀತಿ ಒಂದು ಕಲ್ಪದ ನಂತರ ಇನ್ನೊಂದು ಕಲ್ಪ ಬರುತ್ತೆ. ಕಲಿಯುಗದ ನಂತರ ಮತ್ತೆ ಹೊಸ ಕಲ್ಪ ಆರಂಭ ಆಗುತ್ತೆ. ಅಲ್ಲಿ ಬರುವಂಥದ್ದು ಆರಂಭ ಆಗುವಾಗ ಸತ್ಯಯುಗದಿಂದ ಆರಂಭ ಆಗುತ್ತೆ. ಈ ಕಲಿಯುಗದ ಮುಕ್ತಾಯ ಹಾಗೂ ಸತ್ಯಯುಗದ ಆರಂಭ, ಇದರ ಮಧ್ಯೆ ಇರುವಂತಹ ಟೈಮನ್ನು ನಾವು ಸಂಗಮ ಯುಗ ಅಂತ ಹೇಳ್ತೇವೆ. ಈ ಸಂಗಮ ಯುಗದಲ್ಲಿ ಏನಾಗುತ್ತೆ ಅಂದರೆ, ಕಲಿಯುಗದಲ್ಲಿ ಜೀವನ ಮೌಲ್ಯ ಅತ್ಯಂತ ಕೆಳಮಟ್ಟದಲ್ಲಿರೋದ್ರಿಂದ, ಕೆಳಮಟ್ಟ ಅಂದರೆ ಈ ನಾಲ್ಕು ಯುಗಗಳಿಗೆ ಕಂಪೇರ್ ಮಾಡಿದರೆ ಕೆಳಗಿನ ಲೆವೆಲಲ್ಲಿರುವಂಥದ್ದು. ಇನ್ನು ಮುಂದೆ ಬರುವಂತಹ ಸತ್ಯಯುಗ ಅತ್ಯಂತ ಶ್ರೇಷ್ಠ ಮೌಲ್ಯಗಳನ್ನಿರುವಂತಹ ಒಂದು ಯುಗ. ಸೊ ಈ ಕಲಿಯುಗದಿಂದ ಸತ್ಯಯುಗ ಆರಂಭ ಆಗಬೇಕಾದ್ರೆ, ಅಲ್ಲಿಗೆ ಟ್ರಾನ್ಸ್ಫರ್ ಆಗಬೇಕಾದ್ರೆ ಜೀವನದ ಮಟ್ಟವನ್ನು, ಮೌಲ್ಯಗಳನ್ನು ಮೇಲೆ ತರುವಂತಹ ಅಗತ್ಯ ಇದೆ. ಅದು ಯಾವ ರೀತಿ? ಮನುಷ್ಯನ ಆಲೋಚನೆಗಳ ಮೂಲಕ, ಮನುಷ್ಯನ ವರ್ತನೆಯ ಮೂಲಕ ಹಾಗೂ ಮನುಷ್ಯ ಪಾಲಿಸುವಂತಹ ಪ್ರಕೃತಿಯ ನಿಯಮಗಳ ಮೂಲಕ. My dear friends, ಈಗ ನಾವಿರುವಂತಹ ಕಾಲವನ್ನು ಸಂಗಮ ಯುಗ, ಎರಡು ಕ ಯುಗಗಳನ್ನು ಜೋಡಿಸುವಂತಹ ಸಂಗಮ ಯುಗ ಅಂತಲೇ ಹೇಳ್ತೇವೆ. ಈ ಸಂಗಮ ಯುಗದಲ್ಲಿ ಮನುಷ್ಯನನ್ನು ಆದಷ್ಟು ಪರಿಶುದ್ಧ ಮಾಡುವಂತಹ ಘಟನೆಗಳು ಆಗುತ್ತೆ, ಪರಿಶುದ್ಧ ಮಾಡುವಂತಹ ಸಂದರ್ಭಗಳು ಬರುತ್ತೆ ಹಾಗೂ ಯಾರಿಗೆ ಮುಂದಕ್ಕೆ ಶ್ರೇಷ್ಠ ಜೀವನ ನಡೆಸುವ ಆಸಕ್ತಿ ಇದೆಯೋ ಅವರನ್ನೆಲ್ಲ ಪ್ರಕೃತಿ ಒಂದು ರೀತಿಯಲ್ಲಿ ಸನ್ಮಾರ್ಗದಲ್ಲಿ, ಧರ್ಮದ ಮಾರ್ಗದಲ್ಲಿ ಕರ್ಕೊಂಡು ಹೋಗುತ್ತೆ. My dear friends, ಇಂದಿನ ವಿಡಿಯೋದಲ್ಲಿ ಇಷ್ಟು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಹಾಗೆ ಇನ್ನು ಹೊಸ ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Mahakali, Jai Shri Krishna. Shrikrishna ಅರ್ಪಣಮಸ್ತು. Thank you.